ಪ್ರಗತಿಪರ ಅಂತ ಹೇಳಿದಾಗ ಯಾರ ಸಕ್ಸಸ್ಫುಲ್ ರೈತರು ಇರ್ತಾರೆ, ಅವ್ರ ಬಗ್ಗೆ ಸ್ಟೋರಿ ಮಾಡಿದಾಗ ಬೇರೆಯವರಿಗೆ ಅದು ಒಂದು ಮಾರ್ಗದರ್ಶನ ಆಗ್ತದೆ. ಇಂಥ ವಿಚಾರಗಳು ಅದು ಬಹಳ ರೈತರಿಗೆ ಅವಶ್ಯಕತೆ ಆಗ್ತದೆ. ನಾನು ಈಗಾಗಲೇ ಹಂಡ್ರೆಡ್ ಎಪಿಸೋಡು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ. ಹಂಡ್ರೆಡ್ ಎಪಿಸೋಡಲ್ಲ, ಇನ್ನೂ ಜಾಸ್ತಿ ಆಗಲಿ. ಇದರಿಂದ ಸಂಪೂರ್ಣವಾಗಿ ಕೃಷಿಕರಿಗೆ ಮತ್ತು ಬೇರೆ ಬೇರೆ ವಿಚಾರಗಳನ್ನು ಕೂಡ ನೀವು ಮುಂದೆ ತಗೊಂಡಾಗ ಅವರಿಗೆಲ್ಲರಿಗೂ ಸಹಕಾರ ಆಗ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಸೆಂಟರ್ ಆಗಲಿ, ಅನುಕೂಲ ಆಗ್ತದೆ ಇಂಥದ್ದೆಲ್ಲರೂ ಮಾಡಿದಾಗ. ಮತ್ತು ಯಾರು ಪ್ರಗತಿಯನ್ನು ಸಾಧಿಸಿರ್ತಾರೆ ಅವ್ರಿಗೂ ಒಂಥರ ಪ್ರೋತ್ಸಾಹ ಇದು. ಬರೀ ಅವ್ರನ್ನ ತೋರ್ಸೋದಕ್ಕಿಂತ ಅವ್ರಿಗೂ ಒಂದು ಚಾಲೆಂಜಿಂಗ್ ಆಗಿ ಅವರು ಮಾರ್ಗದರ್ಶನವನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಬೇರೆಯವ್ರಿಗೂ ಕೂಡ ಇರ್ತಾರೆ. ಅದಕ್ಕೆ ನಾವು ಪವರ್ ಟಿ ವಿ ಅವರಿಗೆ ನಿಮ್ಮೆಲ್ಲ ಯಾರ್ಯಾರು ಇದಕ್ಕೆ ಕಾಂಟ್ರಿಬ್ಯೂಷನ್ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನು ಇರ್ತಾರೆ ಅವರಿಗೆಲ್ಲರೂ ಕೂಡ ನಾನು ಕೃತಜ್ಞತೆ ಧನ್ಯವಾದಗಳನ್ನು ಹೇಳಿ ಇದನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ಮುಂದೆ ತಗೊಂಡು ಹೋಗಿ ಅಂತ ಹೇಳಿ ಶುಭವನ್ನು ಕೂಡ ಹಾರೈಸ್ತೀನಿ.